Hi friends, good morning. ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಿಮ್ಗೆ ಇಷ್ಟ ಆಗುವಂಥ ಲಾಂಗ್ ಹಾರದ ಕಲೆಕ್ಷನ್ನು ಅಂದರೆ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಇನ್ನು ಹೆಚ್ಚಿನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅಂತೆ ಅದು ಅಲ್ದಲೆ ಯಾವುದೇ ರೀತಿಯ ಅರಳಿನ ವೇಸ್ಟೇಜ್ ಆಗಲಿ ಏನೂ ಇಲ್ಲ. ತುಂಬ ಯುನಿಕ್ಕಾಗಿದೆ ಅಂತಲೇ ಹೇಳ್ಬೋದು. ತುಂಬ ನ್ಯೂ ಕನೆಕ್ಷನ್ ಅಂತಲೂ ಹೇಳ್ಬೋದು. ಇವೆಲ್ಲ ಬಂದು 30 ಗ್ರಾಮಿಂದ ಹಿಡಿದು 60 ಗ್ರಾಮ್, 70 ಗ್ರಾಮ್ವರೆಗೂ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಂಟಿಕ್ ಆಗಿರ್ಬೋದು, ಮಾಮೂಲಿ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಸ್ಯಾರಿ ಮೇಲೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಿಮಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮತ್ತು ಇನ್ನೂ ಹೆಚ್ಚಿನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೋಡ್ತಾ ಇದ್ದೀರಲ್ಲ, ಲಕ್ಷ್ಮಿ ಪೆಂಡೆಂಟ್ ಆಗಿರ್ಬೋದು, ಮತ್ತು ಮಾವಿನಕಾಯಿ ಡಿಸೈನ್ ಆಗಿರ್ಬೋದು, ಕೆಳಗಡೆ ಗೆಜ್ಜೆ ಆಗಿರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಕೆಳಗಡೆ ಸ್ಟೋನ್ ಆಗಿರ್ಬೋದು, ಆನೆ ಡಿಸೈನ್ ಆಗಿರ್ಬೋದು, ಮತ್ತು ಹೊಸ ಹೊಸ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಏಕೆಂದರೆ ದಪ್ಪ ಒಡವೆ ಎಲ್ಲ ಸಹ ಮತ್ತೆ ಮತ್ತೆ ಮಾಡ್ಸೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ಯಾವಾಗ ಮಾಡಿಸೋದೇ ಯಾವಾಗಲೋ ಒಂದು ಸಲ. ಹಾಗಾಗಿ ಡಿಸೈನ್ ಚೆನ್ನಾಗಿರೋದನ್ನ ನೋಡಿಟ್ಕೊಂಡು ಮಾಡಿಸ್ಕೋಬೇಕು ಅನ್ನೋದು ನನ್ನ ಅಭಿಪ್ರಾಯ. ಏಕೆಂದರೆ ಈಗಿನ ರೇಟಲ್ಲಿ ಮತ್ತೆ ಮತ್ತೆ ಮಾಡ್ಸೋಕ್ಕಾಗಲ್ಲ. ಒಂದು ಸಲ ಮಾಡಿಸಿದ್ದೇನೆ ನಮಗೆ ತೃಪ್ತಿ ಕೊಡೋ ಥರ ಇರಬೇಕು. ಏಕೆಂದರೆ ಕಷ್ಟಪಟ್ಟು ಮಾಡಿಸ್ಕೊಂಡಿರ್ತೀವಲ್ವ, ಹಾಗಾಗಿ. ನೋಡ್ತಾ ಇದ್ದೀರಾ, ಒಂದಕ್ಕಿಂತ ಒಂದು ತುಂಬ ವೆರೈಟಿ ಆಗಿದೆ. ತುಂಬ ತುಂಬ ಚೆನ್ನಾಗಿದೆ, ತುಂಬ ಯುನೀಕಾಗಿ ಕೂಡ ಇದೆ. ನೋಡ್ತಿದ್ದೀರಲ್ಲ, ನಿಮಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. 64 ಗ್ರಾಮ್ಸ್ಗಾಗಿರ್ಬೋದು, ಪೆಂಡೆಂಟ್ ಇಲ್ದಲೇ ಹಾಗೆ ಸರ ಆಗಿರ್ಬೋದು, ಪೆಂಡೆಂಟ್ ಹಾಕ್ಸಿ ಆಗಿರ್ಬೋದು, ಹೊಸ ಹೊಸ ಕಲೆಕ್ಷನ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೀರೆ ಮೇಲೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಅಂದರೆ ಒಂದು ಹಾಕಿದ್ರೆ ಮತ್ತು ಬೇರೆ ಯಾವುದೇ ಥರದ ಸರ ಬೇಕಾಗಲ್ಲ. ನಿಮಗೂ ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ಇಷ್ಟ ಆಯಿತಾ ಅಂತ. ಇನ್ನು ಹೆಚ್ಚಿನ ಡಿಸೈನ್ಗಳ ತಗೊಂಡು ಬರ್ತೀನಿ. ಏನಾದರೂ ಒಂದು ತಿಳಿಸಿ, ಇಷ್ಟ ಆಯಿತು, ಇಷ್ಟ ಇಲ್ಲ ಅಂತ. ವಿಡಿಯೋ ನೋಡ್ತೀರಾ, ಖುಷಿ ಇದೆ. ಮತ್ತು ಇನ್ನು ಸಪೋರ್ಟ್ ಮಾಡಿ ಪ್ಲೀಸ್, ಜಾಸ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಅಮ್ಕೋದ್ರಿಂದ ನಾನು ಹಾಕೋ ವೀಡಿಯೋ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಮತ್ತು ಇವೆಲ್ಲ ಕಲೆಕ್ಷನ್ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪ್ಲೀಸ್ ಹೆಚ್ಚಿನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Love you all. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.